ಶೃಂಗೇರಿ ಕ್ಷೇತ್ರ ಒಂದು ಥರದಲ್ಲಿ ಧರ್ಮ ಸಂಸ್ಥಾನಗಳ ಒಂದು ಬೀಡಿದು. ಇಲ್ಲಿ ಹಲವಾರು ದೇವಸ್ಥಾನಗಳ ಒಂದು ಸಮ್ಮಿಲನ. ಕಾರಣ ನಿಮಗೆ ಗೊತ್ತಿರ್ಬೋದು, ಮಧ್ಯ ನಾವು ಇವತ್ತು ಹರಿಹರಪುರ ಮಠದಲ್ಲಿದ್ದೀವಿ. ಆ ಕಡೆ ಬಂದಾಗ ಸಕಟಾಪುರಕ್ಕೆ ಹೋಗ್ತೀವಿ, ಈ ಕಡೆ ಬಂದಾಗ ಬಾಳೆಹೊನ್ನೂರಿನ ನಮ್ಮ ಮಠಕ್ಕೆ ಬರ್ತೀವಿ, ಆ ಬಸ್ತಿ ಮಠಕ್ಕೆ ಹೋಗ್ತೀವಿ. ಶೃಂಗೇರಿ ಇದಕ್ಕೆಲ್ಲದಕ್ಕೂ ಕಳಸಪ್ರಾಯವಾಗಿದೆ. ಅದರಲ್ಲೂ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಮಹಾಸ್ವಾಮಿಗಳು ಇಲ್ಲಿಗೆ ಯಾವತ್ತು ಪೀಠಾರೋಹಣ ಮಾಡಿದ್ದಾರೋ ಅವತ್ತಿನಿಂದ ಈ ಹರಿಹರಪುರ ಮಠದ ಸಂಪೂರ್ಣ ಚಿತ್ರಣನೇ ಬದಲಾಗ್ತಾ ಬಂತು. ಸ್ವಾಮೀಜಿಯವರ ಒಂದು ದೃಷ್ಟಿನಲ್ಲಿ ಏನು ಹೇಳುತ್ತೆ ಅಂದರೆ, ಯಾವುದೇ ಜಾತಿ ಮತ ಪಂಥ ಎಲ್ಲದಕ್ಕಿಂತ ಹಿಂದುತ್ವದಲ್ಲಿ ಎಲ್ಲರೂ ಹಿಂದುತ್ವದಿಂದ ಬಂದ ಈ ದೇಶ ಅಂತ ಇದೆ. ಧರ್ಮ ಸಂಸ್ಕಾರಗಳ ಮೂಲನೇ ಹಿಂದುತ್ವ. ನಾವೆಲ್ಲರೂ ಜಾತಿ ಬಿಟ್ಟು, ಜಾತಿ ಅಥವಾ ಮೇಲ್ಕೀಳು ಬಿಟ್ಟು ಒಂದಾಗಿರಬೇಕು ಅನ್ನುವಂಥ ಏನು ಸ್ವಾಮಿ ವಿವೇಕಾನಂದರು ಅವತ್ತು ಕಂಡ ಕನಸನ್ನು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕಾಣ್ತಾರೆ. ಈಗ ನಾವು ಇಪ್ಪತ್ತೊಂದನೇ ಶಮ ಶತಮಾನದಲ್ಲಿ ಸಚ್ಚಿದಾನಂದ ಮಹಾಸ್ವಾಮಿಗಳ ದಿವ್ಯ ಸನ್ನಿಧಿಯಲ್ಲಿ ಕಾಣ್ತೇವೆ. ನನಗಾದರೂ ಅನಿಸುತ್ತೆ, ಇಷ್ಟು ಒಂದು ದೂರದೃಷ್ಟಿ ಅಥವಾ ಈ ಧರ್ಮ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಹಿಂದುತ್ವದ ಬಗ್ಗೆ ಇಷ್ಟೊಂದು ಇರುವಂಥ ಇದನ್ನು ನಾನು ನನ್ನ ಇದರಲ್ಲಿ ಕಂಡಿಲ್ಲ. ಅದಕ್ಕೆ ಈ ಸಂಸ್ಥಾನನ ಯೋಚನೆ ಮಾಡ್ತಿದ್ದೆ ನಾನು, ಹಿಂದೂ ಧರ್ಮ ಸಂಸ್ಥಾನ ಅಂತ ಅರ್ಥದಲ್ಲಿ ಯೋಚನೆ ಮಾಡ್ತಿದ್ದೇನೆ. ಇವತ್ತು ಪ್ರತಿಷ್ಠಿತವಾಗ್ತಿದೆ. ವಿಶೇಷವಾಗಿ ಈ ಧಾರ್ಮಿಕ ಕ್ಷೇತ್ರ ಹಿಂದೂಗಳಿಗೆ ಒಂದು ಪವಿತ್ರ ಸ್ಥಾನವಾಗಿದೆ ಅಂತ ಹೇಳಿ.